ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಿರೋದು Rupashree Ayurvedic karnataka ಚಾನಲ್ಗೆ ಸ್ವಾಗತ. ಇವತ್ತು ಶಾವಿ ಎಲೆ, ಶಾವಿ ಗಿಡ ಅಥವಾ ಕೆಸವಿನ ದಂಟಿನ ಬಗ್ಗೆ ತಿಳಿದುಕೊಳ್ಳೋಣ. ಶಾವಿ ಎಲೆ ಅಥವಾ ಗಿಡದಿಂದ ಏನು ಉಪಯೋಗ ಮತ್ತು ಯಾವ ರೋಗಗಳಿಗೆ ಉಪಯೋಗಿಸಬಹುದು ಮತ್ತು ಯಾವ ರೀತಿಯಲ್ಲಿ ಇದು ಬಳಸಬಹುದು ಅಂತ ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲ, ಇದು ಬರೀ ಎಲೆ ಅಷ್ಟೇ ಬಳಸಬಹುದಾ ಅಥವಾ ಗಿಡ, ಬೇರು ಎಲ್ಲವನ್ನೂ ತಿನ್ನಬಹುದಾ ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ನೀವು ತಿಳಿದುಕೊಳ್ಳಬಹುದು ಮತ್ತು ಅದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿ ಆಯ್ತಾ? ಈಗ shavi palya ಅಥವಾ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಶಾವಿ ಎಲೆ ಅಥವಾ ಪಲ್ಯ ಸಾವೇ ಇಲ್ಲದ ಗಿಡ ಅಂತಾನೂ ಹೇಳಬಹುದು. ಯಾಕಂದರೆ ಇದು ನೀರು ಹರಿಯುವ ಜಾಗದಲ್ಲಿ ಒಂದು ಸಲ ಈ ಸಸಿಯನ್ನು ಹಚ್ಚಿದರೆ ಸಾಕು, ಅದು ತನ್ನ ಸುತ್ತಲೂ ತನ್ನಿಂದ ತಾನೇ ಸಸಿಗಳನ್ನು ಹುಟ್ಟುತ್ತದೆ. ಇದು ಸದಾ ನೀರು ಇರುವ ಜಾಗದಲ್ಲಿ ಹಚ್ಚಿದರೆ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲದಲ್ಲೂ ಸಿಗುತ್ತದೆ. shavi palya ಒಟ್ಟಿನಲ್ಲಿ ಒಂದು ಸಲ ಹಚ್ಚಿದರೆ ಅದನ್ನು ತನ್ನಿಂದ ತಾನೇ ಎಷ್ಟು ಬೇಕಾದರೂ ಸಸಿಗಳನ್ನು ಹುಟ್ಟುತ್ತದೆ. shavi palya ಅಥವಾ ಗಿಡ, ಎಲೆ, ಕಾಂಡ ಅಥವಾ ಬೇರು ಇಲ್ಲ ಗಡ್ಡೆಗಳು ಮೂರು ಉಪಯೋಗಿಸಬಹುದು. ಶಾವಿ ಗಿಡ ಅಥವಾ ಕೆಸುವಿನ ಎಲೆಯಿಂದ ಮಲಬದ್ಧತೆ, ಅಜೀರ್ಣ, ರಕ್ತಹೀನತೆ, ಲಿವರ್, ಮೂಲವ್ಯಾಧಿ, ಕಫ, ಹೃದಯ ರೋಗಗಳು, ಶುಗರ್, ಬಿ ಪಿ, ವಾತ, ರಕ್ತಶುದ್ಧಿ, ಕಣ್ಣಿನ ರೋಗ, ಕಿಡ್ನಿ ಹಳ್ಳುಗಳು, ಹೀಗೆ ಅನೇಕ ರೋಗಗಳನ್ನು ಈ ಶಾವಿ ಪಲ್ಯೆಯಿಂದ ದೂರ ಮಾಡಬಹುದು. shavi palya ಅಥವಾ ಕೆಸುವಿನ ಎಲೆಯಿಂದ ಕಿಡ್ನಿ ಕಿಡ್ನಿಯಲ್ಲಿ ಆದಂಥ ಹಳ್ಳುಗಳನ್ನು ಕರಗಿಸಲು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಶಾವಿ ಎಲೆಯು ಬೇಯಿಸಿ ತಿನ್ನಬೇಕು. shavi palya ಅಥವಾ ಕೆಸುವಿನ ಗಿಡದಲ್ಲಿ ವಿಟಮಿನ್ ಎ ಜಾಸ್ತಿ ಇದೆ ಅಂತಾನೆ ಹೇಳಬಹುದು. shavi palya ಅಥವಾ ಎಲೆ ಇದು ಪಲ್ಯ, ಚಟ್ನಿ, ಸಾಂಬಾರ್, ಬಜ್ಜಿ, ವಡೆ ಮಾಡಿ ತಿನ್ನಬಹುದು. ಶಾವಿ ದಂಟಿನಿಂದ ಸಾಂಬಾರ್ ಸಾಂಬಾರ್ ಅಥವಾ ಚಟ್ನಿ ಮಾಡಿ ತಿನ್ನಬಹುದು. ಮತ್ತು ಶಾವಿ ಪಲ್ಯೆಯ ಗಡ್ಡೆಯಿಂದ ಚಟ್ನಿ ಇಲ್ಲ ಸಾಂಬಾರ್ ಅಥವಾ ಚಿಪ್ಸ್ ಕೂಡ ಮಾಡಬಹುದು.
ಶಾವಿ ಎಲೆ ಒಟ್ಟಿನಲ್ಲಿ ಅದನ್ನು ಬೇಯಿಸಿ ತಿನ್ನಬೇಕು. ಹಾಗೆ ತಿಂದರೆ ಬಾಯಿ ಉರಿತ ಅಥವಾ ಗಂಟಲು ಉರಿ, ನಾಲಿಗೆ ಕೆರೆತ ಹೀಗೆ ಆಗುತ್ತದೆ. shavi palya ಅಲರ್ಜಿ ಇರುವವರು ಯಾವುದೇ ಕಾರಣಕ್ಕೂ ತಿನ್ನಬಾರದು, ಯಾಕಂದರೆ ಅಲರ್ಜಿ ಜಾಸ್ತಿ ಆಗುತ್ತದೆ. shavi palya ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಂತಾನೆ ಹೇಳಬಹುದು. ನೋಡಿದಿರಲ್ಲ, ಈ shavi palya ಅಥವಾ ಕೆಸುವಿನ ಎಲೆಯಿಂದಾಗುವ ಉಪಯೋಗಗಳ ಬಗ್ಗೆ ತಿಳಿದುಕೊಂಡಿರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.